ಇಪ್ಪತ್ತನೇ ಪ್ರಶ್ನೆ, ಪಶ್ಚಿಮ ಕರಾವಳಿಯ ಬಂದರುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ ಮಕ್ಕಳು. ಓಕೆ, ಸೊ ಉತ್ತರ, ಪಶ್ಚಿಮ ಕರಾವಳಿಯ ಬಂದರುಗಳು, ಪಶ್ಚಿಮ ಭಾಗದಲ್ಲಿ ಕಂಡುಬರುವಂತ ಬಂದರು. ಮೊದಲನೇದಾಗಿ ಕಾಂಡ್ಲಾ, ಇದು ಗುಜರಾತಿನ ಕಚ್ ಕೊಲ್ಲಿಯಲ್ಲಿ ನಿರ್ಮಾಣವಾದಂತಹ ಒಂದು ಬಂದರು ಕಾಂಡ್ಲಾ. Okay, so it is it is in the Gulf of Kutch, ಗುಜರಾತಿನ ಕಚ್ನಲ್ಲಿ. ಎರಡನೇದಾಗಿ ಇದು ಮಹಾ ಮುಂಬೈ ಬಂದರು ಮಹಾರಾಷ್ಟ್ರದಲ್ಲಿದ್ದು ಇದನ್ನು ಭಾರತದ ಹೆಬ್ಬಾಗಿಲು ಎಂದು ಕೂಡ ಕರೆಯುತ್ತಾರೆ. ಗೇಟ್ ವೇ ಆಫ್ ಇಂಡಿಯಾ ಅಂತ ಈ ಬಂದರನ್ನ ಕರೆಯಲಾಗತ್ತೆ. ಮೂರನೆಯದಾಗಿ ನವಶೇವಾ ಬಂದರು, ಇದು ಕೂಡ ಮಹಾರಾಷ್ಟ್ರದಲ್ಲಿದೆ. ಈ ಮುಂಬೈ ಬಂದರಿನ ಮೇಲಿನ ಒತ್ತಡವನ್ನ ಕಡಿಮೆ ಮಾಡುವುದಕ್ಕೋಸ್ಕರ ನಿರ್ಮಿತವಾದ ಒಂದು ಬಂದರು ಇದು. ಓಕೆ, ಮುಂಬೈ ಬಂದರಿನ ಮೇಲಿನ ಒತ್ತಡವನ್ನ ಕಡಿಮೆ ಮಾಡಲು ನಿರ್ಮಿಸಿ ನಿರ್ಮಿತವಾದಂತಹ ಬಂದರು ನವಶೇವಾ ಬಂದರು. ಓಕೆ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರ್ಮ ಗೋವಾ. ಇದು ಗೋವಾದ ಜವಾರಿ ಕೊಲ್ಲಿಯಲ್ಲಿ ನಿರ್ಮಿತವಾದಂತಹ ಬಂದರು, ಗೋವಾ ರಾಜ್ಯದಲ್ಲಿ ಕಂಡುಬರುವಂತಹ ಒಂದು ಬಂದರು ಇದು. ಓಕೆ, ನೆಕ್ಸ್ಟ್ ಒನ್ ನವಮಂಗಳೂರು ಬಂದು ಬಂದರು. ಇದು ಕರ್ನಾಟಕದ ಅತಿ ಮುಖ್ಯವಾದಂತಹ ಬಂದರು. ಕರ್ನಾಟಕದ ಮಂಗಳೂರಿನಲ್ಲಿ ನಿರ್ಮಿತವಾದ ಬಂದರು ನವಮಂಗಳೂರು ಬಂದರು. ಇದು ನಮ್ಮ ರಾಜ್ಯದ ಒಂದು ಅತಿ ಮುಖ್ಯವಾದಂತಹ ಬಂದರಾಗಿದೆ. ನೆಕ್ಸ್ಟ್ ಒನ್ ಕೊಚ್ಚಿ, ಇದು ಕೇರಳದಲ್ಲಿರುವಂತಹ ಬಂದರು, ಕೇರಳ ರಾಜ್ಯದಲ್ಲಿ ಕಂಡು ಬರುವಂತಹ ಬಂದರು ಕೊಚ್ಚಿ. ಓಕೆ, ಸೊ ಇವೆಲ್ಲ ಏನು ಪಶ್ಚಿಮ ಕರಾವಳಿಯಲ್ಲಿ ಕಂಡು ಬರುವಂತಹ ಬಂದರುಗಳು.